ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಡಾಕ್ಟರ್ DM Nanjundappa ವರದಿ, ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರ ಸಮಿತಿ. ಸ್ನೇಹಿತರೆ, ಈ ಕ್ಲಾಸ್ನಲ್ಲಿ ಈ DM Nanjundappa ವರದಿ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರದ ಸಮಿತಿ ಬಗ್ಗೆ ತಿಳಿದುಕೊಳ್ಳೋಣ. ಡಾಕ್ಟರ್ DM ನಂಜುಂಡಪ್ಪನವರು ಖ್ಯಾತ ಅರ್ಥಶಾಸ್ತ್ರಜ್ಞರು ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿದ್ದರು ಇವರು. ಇವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡುತ್ತೆ. ಆ ಸಮಿತಿಗೆ ಹೆಸರು ಕೊಡ್ತಾರೆ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರದ ವರದಿ ಅಂಥೇಳಿ ಈ ಸಮಿತಿಗೆ ಹೆಸರು ಕೊಡ್ತಾರೆ. ಇದನ್ನು ನಮ್ಮ ರಾಜ್ಯ ಸರ್ಕಾರದವರು ಯಾಕೆ ನೇಮಕ ಮಾಡ್ತಾರೆ ಅಂತೇಳಿದರೆ, ಪ್ರಾದೇಶಿಕ ಅಸಮತೋಲನವನ್ನು ಅಧ್ಯಯನ ಮಾಡಲು, ನಮ್ಮ ರಾಜ್ಯದಲ್ಲಿ ಪ್ರಾದೇಶಿಕವಾಗಿ ಅಸಮತೋಲನವನ್ನು ಅಧ್ಯಯನ ಮಾಡಲು ನಮ್ಮ ರಾಜ್ಯ ಸರ್ಕಾರದವರು ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ಸೊ ಈ ಸಮಿತಿಯ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ತಾ ಹೋಗೋಣ. ಡಾಕ್ಟರ್ DM Nanjundappa ವರದಿ. ಡಾಕ್ಟರ್ DM Nanjundappa ವರದಿ, ಇದರ ಇನ್ನೊಂದು ಹೆಸರು ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರ ಸಮಿತಿ ಅಂತೇಳಿ ಕರೀತಾರೆ. ಇದರ ಇನ್ನೊಂದು ಹೆಸರು ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರ ವರದಿ ಅಂತೇಳಿ ಕರೀತಾರೆ. ಈ ಸಮಿತಿ ರಚನೆಯಾಗಿದ್ದು 2000 ಅಕ್ಟೋಬರ್ನಲ್ಲಿ ಈ ಸಮಿತಿ ರಚನೆಯಾಗುತ್ತೆ. ಉದ್ದೇಶ ಇಷ್ಟೇ, ಪ್ರಾದೇಶಿಕ ಅಸಮತೋಲನವನ್ನು ಅಧ್ಯಯನ ಮಾಡಲು ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ಈ ಸಮಿತಿಯನ್ನು ನೇಮಕ ಮಾಡಿದರ ಉದ್ದೇಶ ಪ್ರಾದೇಶಿಕ ಅಸಮತೋಲನವನ್ನು ಅಧ್ಯಯನ ಮಾಡಲು ರಾಜ್ಯ ಸರ್ಕಾರದವರು 2000 ಅಕ್ಟೋಬರ್ನಲ್ಲಿ ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ಈ ಸಮಿತಿ ರಾಜ್ಯದಲ್ಲಿ ಅಧ್ಯಯನ ಮಾಡಿ 2002ರಲ್ಲಿ ತನ್ನ ವರದಿಯನ್ನು ಸಲ್ಲಿಕೆ ಮಾಡುತ್ತೆ. ಈ point important. Doctor DM Nanjundappa ನೇತೃತ್ವದಲ್ಲಿ ಸಮಿತಿಯನ್ನು ನೇಮಕ ಮಾಡ್ತಾರೆ. ಆ ಸಮಿತಿಗೆ ಹೆಸರು ಕೊಡ್ತಾರೆ ಒಂದು ಪ್ರಾದೇಶಿಕ ಅಸಮತೋಲನ ನಿವಾರಣಾ ಉನ್ನತ ಪ್ರಾಧಿಕಾರ ವರದಿ ಅಂಥೇಳಿ ಈ ಸಮಿತಿಗೆ ಹೆಸರು ಕೊಡ್ತಾರೆ. ಈ ಸಮಿತಿ ರಚನೆಯಾಗಿದ್ದು 2000 ಅಕ್ಟೋಬರ್ನಲ್ಲಿ. ಈ ಸಮಿತಿ ಯಾಕೆ ನೇಮಕ ಮಾಡ್ತಾರಪ್ಪ ಅಂತೇಳಿದರೆ, ಪ್ರಾದೇಶಿಕ ಅಸಮತೋಲನವನ್ನು ಅಧ್ಯಯನ ಮಾಡಲು ನಮ್ಮ ರಾಜ್ಯದಲ್ಲಿ ಪ್ರಾದೇಶಿಕ ಅಸಮತೋಲನವನ್ನು ಅಧ್ಯಯನ ಮಾಡಲು ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ಈ ಸಮಿತಿ ರಾಜ್ಯದಲ್ಲಿ ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಸುತ್ತೆ. ಯಾವಾಗ? 2002ರಲ್ಲಿ. 2002ರಲ್ಲಿ ತನ್ನ ವರದಿಯನ್ನು ಸಲ್ಲಿಸುತ್ತೆ.
ನೆಕ್ಸ್ಟು ಈ ಸಮಿತಿ ಅಧ್ಯಯನದ ಮಾನದಂಡಗಳು. ಸಮಿತಿ ಅಧ್ಯಯನ ಮಾಡೋದಕ್ಕೋಸ್ಕರ ಕೆಲವೊಂದಿಷ್ಟು ಮಾನದಂಡಗಳನ್ನು ಇಟ್ಕೊಂಡಿತ್ತು. ಈ ಸಮಿತಿಯು ರಾಜ್ಯದಲ್ಲಿನ ಅಂದಿನ 175 ತಾಲೂಕುಗಳ ಅಭಿವೃದ್ಧಿ ಮಟ್ಟವನ್ನು 35 ಆರ್ಥಿಕ ಮತ್ತು ಸಾಮಾಜಿಕ ಸೂಚ್ಯಾಂಕಗಳನ್ನು ಆಧರಿಸಿ ಅಂದಾಜಿಸಿದೆ. ನೋಡಿ, ಆಗಿನ 175 ತಾಲೂಕುಗಳ ಅಭಿವೃದ್ಧಿ ಮಟ್ಟವನ್ನು 35 ಆರ್ಥಿಕ ಮತ್ತು ಸಾಮಾಜಿಕ ಸೂಚ್ಯಾಂಕಗಳನ್ನು ಆಧಾರವಾಗಿಟ್ಟುಕೊಂಡು ಈ ಸಮಿತಿ ಶಿಫಾರಸುಗಳನ್ನು ಮಾಡುತ್ತೆ. ಅಂತಹ ಸೂಚ್ಯಾಂಕಗಳೆಂದರೆ ನೋಡಿ, ಕೃಷಿ ಕ್ಷೇತ್ರ, ಕೈಗಾರಿಕಾ ಕ್ಷೇತ್ರ, ಆರ್ಥಿಕ ಸೌಲಭ್ಯಗಳು ಮುಂತಾದ ವಲಯಗಳಲ್ಲಿ ಈ ಸಮಿತಿ ತನ್ನ ಮಾನದಂಡಗಳನ್ನು ಇಟ್ಕೊಂಡಿತ್ತು. ಹೀಗೆ ಸರಾಸರಿ ಅಭಿವೃದ್ಧಿಯನ್ನು 1 ಎಂದು ಪರಿಗಣಿಸಿ ಸಮಗ್ರ ಸಂಯುಕ್ತ ಅಭಿವೃದ್ಧಿ ಸೂಚ್ಯಾಂಕವನ್ನು ನೀಡುವುದರೊಂದಿಗೆ ಅಂದಾಜಿಸಿ 114 ತಾಲೂಕುಗಳನ್ನು ಹಿಂದುಳಿದ ತಾಲೂಕುಗಳೆಂದು ಸಮಿತಿ ಗುರುತಿಸುತ್ತದೆ. ಎಲ್ಲ ಸೂಚ್ಯಾಂಕಗಳನ್ನು ಗಮನದಲ್ಲಿಟ್ಟುಕೊಂಡು ಏನು ಸರಾಸರಿ ಅಭಿವೃದ್ಧಿಯನ್ನು 1 ಎಂದು ಪರಿಗಣಿಸಿ ಸಂಯುಕ್ತ ಅಭಿವೃದ್ಧಿ ಸೂಚ್ಯಾಂಕವನ್ನು ನೀಡುವುದರೊಂದಿಗೆ 114 ತಾಲೂಕುಗಳು, ಇಂಪಾರ್ಟೆಂಟ್, 114 ತಾಲೂಕುಗಳನ್ನು ಹಿಂದುಳಿದ ತಾಲೂಕುಗಳು ಅಂತೇಳಿ ಸಮಿತಿ ಶಿಫಾರಸು ಮಾಡುತ್ತೆ. ನೆನಪಿನಲ್ಲಿ ಇಟ್ಕೊಂತೀರಲ್ಲ? ಓಕೆ. ಈ ಅತ್ಯಂತ ಹಿಂದುಳಿದ ತಾಲೂಕುಗಳಂತೇಳಿ ಏನು ಸಮಿತಿ ಶಿಫಾರಸು ಮಾಡುತ್ತೆ 114 ತಾಲೂಕುಗಳನ್ನು. ಅಂತಹ ತಾಲೂಕುಗಳು ಯಾವಪ್ಪ ಅಂತ ನೋಡಿದರೆ ಮೂರು ಭಾಗಗಳಾಗಿ ಅದು ವಿಂಗಡಣೆ ಮಾಡ್ತಾರೆ. ಸೊ ನೋಡಿ, ಅದು ಅತ್ಯಂತ ಹಿಂದುಳಿದ ತಾಲೂಕುಗಳು, ಅತಿ ಹಿಂದುಳಿದ ತಾಲೂಕುಗಳು ಮತ್ತು ಹಿಂದುಳಿದ ತಾಲೂಕುಗಳಂತೇಳಿ ಸಮಿತಿ ವರ್ಗೀಕರಣ ಮಾಡುತ್ತೆ. 114 ತಾಲೂಕುಗಳನ್ನು ಹಿಂದುಳಿದ ತಾಲೂಕುಗಳಂತೇಳಿ ಸಮಿತಿ ಶಿಫಾರಸು ಮಾಡಿತ್ತು. ಈ ಸಮಿತಿ ಹಿಂದುಳಿದ ತಾಲೂಕುಗಳನ್ನು ಮತ್ತೆ ಮೂರು ಭಾಗಗಳಾಗಿ ವರ್ಗೀಕರಣ ಮಾಡ್ತಾರೆ. ಈ ಸಮಿತಿಯ ಶಿಫಾರಸುಗಳು ನೋಡಿ, ರಾಜ್ಯದಲ್ಲಿ 39 ಹಿಂದುಳಿದ ತಾಲೂಕುಗಳಲ್ಲಿ 26 ತಾಲೂಕುಗಳು ಉತ್ತರ ಕರ್ನಾಟಕದಲ್ಲಿದ್ದು 21 ತಾಲೂಕುಗಳು ಕಲಬುರಗಿಯ ವಿಭಾಗಕ್ಕೆ ಸೇರಿವೆ. ರಾಜ್ಯದಲ್ಲಿ 39 ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ 26 ತಾಲೂಕುಗಳು ಉತ್ತರ ಕರ್ನಾಟಕದಲ್ಲಿವೆ. ಅವುಗಳಲ್ಲಿ 21 ತಾಲೂಕುಗಳು ಕಲಬುರಗಿ ವಿಭಾಗಕ್ಕೆ ಸೇರಿವೆ ಮತ್ತು 61 ತುಲನಾತ್ಮಕ ಮುಂದುವರಿದ ತಾಲೂಕುಗಳಲ್ಲಿ 40 ದಕ್ಷಿಣ ಕರ್ನಾಟಕದಲ್ಲಿವೆ ಅಂತೇಳಿ ಸಮಿತಿ ಶಿಫಾರಸು ಮಾಡುತ್ತದೆ.
ರಾಜ್ಯದ 114 ತಾಲೂಕುಗಳಿಗೆ ಆರ್ಥಿಕ ಉತ್ತೇಜನ, ಸಂಪನ್ಮೂಲ ವರ್ಗಾವಣೆ, ಅಭಿವೃದ್ಧಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಸಮಿತಿ ಶಿಫಾರಸು ಮಾಡುತ್ತದೆ. ಈ ಹಿಂದುಳಿದ ತಾಲೂಕುಗಳನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ 114 ತಾಲೂಕುಗಳಲ್ಲಿ ಆರ್ಥಿಕ ಉತ್ತೇಜನ, ಸಂಪನ್ಮೂಲ ವರ್ಗಾವಣೆ, ಅಭಿವೃದ್ಧಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು, ವಿಶೇಷ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡಬೇಕಂತೇಳಿ ಈ ಸಮಿತಿ ಶಿಫಾರಸು ಮಾಡುತ್ತೆ. ನೆಕ್ಸ್ಟ್ ನೋಡಿ, ಈ ವರದಿಯ ಅನ್ವಯ ಮತ್ತು ಅತಿ ಹಿಂದುಳಿದ ತಾಲೂಕುಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರವು ಕಾಲಕಾಲಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುತ್ತಾ ಬಂದಿದೆ. ಅಂತಹ ಕಾರ್ಯಕ್ರಮಗಳಲ್ಲಿ ಈ ಗ್ರಾಮ ಸ್ವರಾಜ್ ಕಾರ್ಯಕ್ರಮ ಕೂಡ ಒಂದಾಗಿದೆ. ಈಗ ಗ್ರಾಮ ಸ್ವರಾಜ್ ಕಾರ್ಯಕ್ರಮ ಕೂಡ ಒಂದಾಗಿದೆ. ಗ್ರಾಮ ಸ್ವರಾಜ್ ಕಾರ್ಯಕ್ರಮವು ಎರಡು ಹಂತದ ಕಾರ್ಯಕ್ರಮವಾಗಿದ್ದು, ಗ್ರಾಮ ಸ್ವರಾಜ್ 1, ಗ್ರಾಮ ಸ್ವರಾಜ್ 2 ಎಂದು ಹೇಳಬಹುದು. ನೋಡ್ರಿ, ಈ ನಂಜುಂಡಪ್ಪ ಸಮಿತಿ ವರದಿಯ ಅನ್ವಯ ರಾಜ್ಯದಲ್ಲಿ 114 ತಾಲೂಕುಗಳು ಹಿಂದುಳಿದ ತಾಲೂಕುಗಳಂತೇಳಿ ಗುರುತು ಮಾಡುತ್ತೆ. ಈ ತಾಲೂಕುಗಳನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ ಏನು ಮಾಡ್ತಾರೆ, ಕೆಲವೊಂದಿಷ್ಟು ಶಿಫಾರಸುಗಳನ್ನು ಮಾಡ್ತಾರೆ. ಆರ್ಥಿಕ ಉತ್ತೇಜನ, ಸಂಪನ್ಮೂಲ ವರ್ಗಾವಣೆ ಮತ್ತು ಅಭಿವೃದ್ಧಿಗಾಗಿ ವಿಶೇಷ ಪ್ಯಾಕೇಜ್ಗಳನ್ನು ಆ ತಾಲೂಕುಗಳಿಗೆ ಘೋಷಣೆ ಮಾಡಬೇಕಂತೇಳಿ. ಸೊ ಈ ಸಮಿತಿಯ ಶಿಫಾರಸುಗಳನ್ನು ಅನ್ವಯಿಸಿ ನಮ್ಮ ಅನೇಕ ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ಜಾರಿಗೆ ತರ್ತಾರೆ. ಅಂತಹ ಕಾರ್ಯಕ್ರಮಗಳಲ್ಲಿ ಗ್ರಾಮ ಸ್ವರಾಜ್ 1, ಈ ಗ್ರಾಮ ಸ್ವರಾಜ್ನ ಎರಡು ಹಂತದಲ್ಲಿ ನಮ್ಮ ರಾಜ್ಯದಲ್ಲಿ ಜಾರಿಗೆ ತರ್ತಾರೆ. ಈ ಗ್ರಾಮ ಸ್ವರಾಜ್ 1 ಮತ್ತು ಗ್ರಾಮ ಸ್ವರಾಜ್ 2 ಎಂದು ಎರಡು ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಈ ಕಾರ್ಯಕ್ರಮವನ್ನು ಜಾರಿಗೆ ತರ್ತಾರೆ. ಸೊ ಈ ಗ್ರಾಮ ಸ್ವರಾಜ್ 1 ಮತ್ತು 2 ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಸ್ನೇಹಿತರೆ, ನಿಮಗೆ ಈ ಕ್ಲಾಸು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ thank you. ನೀವು ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you, thank you so much. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ.